ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ನೀವೇನಾದರೂ ಒಂದು ಇಪ್ಪತ್ತೈದು ಲಕ್ಷದ ಒಳಗೆ ಪ್ರಾಪರಾಗಿ ಒಂದು ಕಾಂಪ್ಯಾಕ್ಟ್ ಎಸ್ ಯು ವಿ ತೊಗೋಬೇಕು ಅಂದರೆ ತುಂಬಾ ಆಪ್ಷನ್ಸ್ ಇದೆ. ಅದರಲ್ಲಿ ಡೀಸೆಲ್, ಪೆಟ್ರೋಲ್ ಸಿಕ್ಕೇ ಸಿಗುತ್ತೆ. ಇನ್ನು ಹೈಬ್ರಿಡ್ಗೆ ಹೋಗಬೇಕು ಅಂದರೆ ನಿಮಗೆ ಆಪ್ಷನ್ ಇರೋದು HYRYDER ಮಾತ್ರ. ನಾನು ಇವತ್ತಿರೋದು ನಂದಿ ಟೊಯೋಟಾದಲ್ಲಿ. ಬೆಂಗಳೂರಿನ ಯಾವುದೇ ಮೂಲೆಗೆ ಹೋದರೂ, ಯಾವುದೇ ದಿಕ್ಕಿಗೆ ಹೋದ್ರೂ ನಿಮಗೆ ನಂದಿ TOYOTA ಶೋರೂಮ್ ಸಿಕ್ಕೇ ಸಿಗುತ್ತೆ. ಶೋರೂಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಬಿಯನ್ಸ್ ಅಂತೂ ಫಸ್ಟ್ ಕ್ಲಾಸ್. ಮತ್ತು ಎಲ್ಲ ಗಾಡಿನೂ ಡಿಸ್ಪ್ಲೇಗೆ ಹಾಕಿದ್ದಾರೆ. ಜೊತೆಗೆ ಟೆಸ್ಟ್ ಡ್ರೈವ್ಗೆ ಎಲ್ಲ ಗಾಡಿ ಕೂಡ ಅವೈಲಬಲ್ ಇದೆ. ನೀವು ಟೊಯೋಟಾದ ಯಾವುದೇ ಗಾಡಿ ತೊಗೊಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರು ನಂದಿ ಟೊಯೋಟಾಗೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ. ಇನ್ನು ಹೈರೈಡರ್ನ ಹೈಬ್ರಿಡ್ ಟೆಕ್ನಾಲಜಿ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ, ಇಪ್ಪತ್ತೈದು ವರ್ಷಗಳ ಹಿಂದೆ ಟೊಯೋಟಾದವರು ಇಂಟ್ರೊಡ್ಯೂಸ್ ಮಾಡಿದ್ರು ಹೈಬ್ರಿಡ್ ಟೆಕ್ನಾಲಜಿನ. ಸೊ ಇಂಟ್ರೊಡ್ಯೂಸ್ ಆದಮೇಲೆ ಇಲ್ಲಿವರೆಗೂ ನೂರ ನಲವತ್ತು ದೇಶಗಳಲ್ಲಿ ಎರಡು ಕೋಟಿ ಹೈಬ್ರಿಡ್ ಕಾರುಗಳನ್ನ ಮಾರಾಟ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಭಾರತ ಕೂಡ ಒಂದು. ಅದರಲ್ಲಿ ನಿಮಗೆ ಸಿಗ್ತಾ ಇರೋದು ಈ HYRYDER ಮತ್ತು ಹೈ ಕ್ರಾಸ್. ಸೊ ಇವತ್ತು ಇಲ್ಲಿರುವಂಥ ಜಿ ವೇರಿಯಂಟ್ನ ಕಂಪ್ಲೀಟ್ ಫೀಚರ್ಸ್ ತಿಳಿಸ್ತಾ ಇದ್ದೀನಿ. ಏನೆಲ್ಲ ಇಂಜಿನ್ ಆಪ್ಷನ್ ಬರುತ್ತೆ, ಪವರ್ ಫಿಗರ್ಸ್, ಜೊತೆಗೆ ಇಂಟೀರಿಯರ್ ಅಲ್ಲಿ ಏನೆಲ್ಲ ಇದೆ ಅದನ್ನು ನಿಮಗೆ ತಿಳಿಸ್ತೀನಿ. ಹೈರೈಡರ್ ಅಲ್ಲಿ ನಿಮಗೆ ಸಿ ಎನ್ ಜಿ ವೇರಿಯಂಟ್ ಸಿಗುತ್ತೆ, ನಿಯೋ ಡ್ರೈವ್ ಅಂತ ಸಿಗುತ್ತೆ, ಅಂದ್ರೆ ಮೈಲ್ಡ್ ಹೈಬ್ರಿಡ್ ಜೊತೆಗೆ ಸ್ಟ್ರಾಂಗ್ ಹೈಬ್ರಿಡ್. ಇಲ್ಲೇನು ನೋಡ್ತಾ ಇದ್ದೀರಾ ಈ ವೆಹಿಕಲ್ ಸ್ಟ್ರಾಂಗ್ ಹೈಬ್ರಿಡ್ ಇರೋದ್ರಿಂದ ಮೈಲೇಜ್ ಅಂತೂ ಸಕ್ಕತ್ತಾಗಿರುತ್ತೆ. ಮೈಲೇಜ್ ಏನು ಕ್ಲೈಮ್ ಮಾಡ್ತಾರೆ ಗೊತ್ತಾ? ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಏಳು ಕಿಲೋಮೀಟರ್ ಪರ್ ಲೀಟರ್ ಅಷ್ಟು. ಫ್ರಂಟ್ ಫೇಶಿಯಾ ನೋಡಿ, ಒಂದು proper compact S U V ತರನೇ ಕಾಣುತ್ತೆ, ರಗಡ್ ಆಗಿದೆ ಲುಕ್. ಇನ್ನು ಇಷ್ಟು ಪಾರ್ಟಲ್ಲಿ ನನಗೆ ಇಷ್ಟ ಆಗೋದಂದ್ರೆ ಇಲ್ಲಿರುವಂಥ ಗ್ರಿಲ್ ಏರಿಯಾ ನೋಡಿ, ಕಾರ್ಬನ್ ಫೈಬರ್ ಥೀಮ್ ಯೂಸ್ ಮಾಡಿದ್ದಾರೆ, ಗ್ಲಾಸಿ ಆಗಿದೆ, ಸಕ್ಕತ್ತಾಗಿ ಕಾಣ್ತಾ ಇದೆ. ಅಂಡ್ TOYOTA ಲೋಗೋ ಜೊತೆಗೆ ಕ್ರೋಮ್ನ ಸ್ಟ್ರಿಪ್ ಯೂಸ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಹೈಲೈಟ್ ಆಗೋದಂದ್ರೆ ಇಲ್ಲಿರುವಂಥ D R Ls, day time running lamps, turn indicator ಆಗಿ ಕೂಡ ವರ್ಕ್ ಆಗುತ್ತೆ. ಎರಡು ಸ್ಟ್ರಿಪ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಹಾಗೆ ಕೆಳಗೆ ನೋಡಿದ್ರೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಬರುತ್ತೆ, ಎಲ್ ಇ ಡಿನಲ್ಲಿ ಕೊಟ್ಟಿದ್ದಾರೆ. ಲೋ ಬೀಮ್ ಹೈ ಬೀಮ್ಗೆ ಸೇಮ್ ಯೂನಿಟ್ ಯೂಸ್ ಆಗುತ್ತೆ. ಅಂಡ್ ಹೌಸಿಂಗ್ ಕೂಡ ಚೆನ್ನಾಗಿದೆ. ಅಂಡ್ ಇನ್ನೊಂದು ಗ್ರಿಲ್ ಏರಿಯಾ ನೋಡಿ, ಬಂಪರಲ್ಲಿ ಇರುವಂಥದ್ದು ತುಂಬಾ ದೊಡ್ಡದಾಗಿದೆ. ಜಿ ವೇರಿಯಂಟ್ನಲ್ಲಿ ಇನ್ನೊಂದು ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರಲ್ಲ, V variant top end variant ಬರುತ್ತಲ್ಲ, ಅದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಆಗ ಇಲ್ಲೊಂದು ಕ್ಯಾಮ್ರಾ ಕೊಡ್ತಾರೆ. ಅಂಡ್ ಬಾಟಮ್ ಅಲ್ಲಿ ನೋಡೋದಾದ್ರೆ ಕಂಪ್ಲೀಟ್ ಆಗಿ ಗ್ರೇ ಕಲರ್ನ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ಅಂಡ್ ಹೆಡ್ ಲ್ಯಾಂಪ್ಗೆ ಆಟೋಮೆಟಿಕ್ ಫಂಕ್ಷನ್ ಇದೆ. ಆಟೋಗೆ ಸೆಟ್ ಮಾಡಿಬಿಟ್ರೆ ಸಾಯಂಕಾಲ ಆಗ್ತಿದ್ದಾಗೆ ಅದೇನೇ ಆಟೋಮೆಟಿಕ್ ಆನ್ ಆಗಿಬಿಡುತ್ತೆ. ಅಂಡ್ ಬಾನೆಟ್ ಏರಿಯಾ ಕೂಡ ತುಂಬ ದೊಡ್ಡದಾಗಿದೆ. ಇಷ್ಟು ದೊಡ್ಡದಾಗಿದ್ರು ಕೂಡ ಒಳಗೆ ಸ್ಪೇಸ್ ಚೆನ್ನಾಗಿದೆ, ಒಳಗೆ ಕಂಫರ್ಟ್ ಚೆನ್ನಾಗಿದೆ. ರೇರ್ ಸೀಟಲ್ಲಿ ಕೂರೋರ್ಗೂ ಅಷ್ಟೇ, ಮತ್ತು ಈವನ್ ಬೂಟ್ ಸ್ಪೇಸು ಚೆನ್ನಾಗಿದೆ. ಅದನ್ನೆಲ್ಲ ತೋರ್ಸೋಣ. ಈಗ ವೀಲ್ ಕಡೆ ಬರೋದಾದ್ರೆ ಡ್ಯೂಯಲ್ ಟೋನ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ. ಅಂಡ್ ಟೈರ್ನ ಸೈಜ್ ಬಂದು two fifteen bar sixty R seventeen ಇದೆ. ಸೊ ಆರ್ ಅಂದರೆ ರೇಡಿಯಲ್ ಟೈರ್ಸ್. ಮತ್ತು ಈ ಗಾಡಿನಲ್ಲಿ ಜಿ ವೇರಿಯಂಟ್ನಲ್ಲೇ ನಿಮಗೆ ಆಲ್ ವೀಲ್ ಡಿಸ್ಕ್ ಬ್ರೇಕ್ ಕೊಡ್ತಾ ಇದ್ದಾರೆ. ಇನ್ನು ವೀಲ್ ಆರ್ಸಲ್ಲಿ ಕ್ಲಾಡಿಂಗ್ ಜೊತೆಗೆ ಫುಲ್ ಬಾಡಿ ಕ್ಲಾಡಿಂಗ್ ಇದೆ. ಸೊ ಸ್ಟಾರ್ಟಿಂಗಲ್ಲೇ ಹೇಳಿದೆ ಇದೊಂದು ಕಾಂಪ್ಯಾಕ್ಟ್ ಎಸ್ ಯು ವಿ ಅಂತ. ಸೊ ಆ ರಗಡ್ನೆಸ್ನ ಕೊಡೋದಕ್ಕೆ ಕಂಪ್ಲೀಟ್ ಆಗಿ ಕ್ಲಾಡಿಂಗ್ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಹೈಬ್ರಿಡ್ ಬ್ಯಾಡ್ಜಿಂಗ್ ಇದೆ. ಟೋಟಲ್ ಆಗಿ ಮೂರು ಕಡೆ ಕಾಣುತ್ತಿದ್ದು, ಲೆಫ್ಟ್ ಸೈಡಲ್ಲೂ ಇದೆ, ರೈಟಲ್ಲಿ ಇದೆ, ಆ್ಯಂಡ್ ರೇರ್ ಪ್ರೊಫೈಲಲ್ಲೂ ಕೊಟ್ಟಿದ್ದಾರೆ. ಆ್ಯಂಡ್ ಓ ಆರ್ ವಿ ಎಮ್ ನೋಡಿ, ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಕಲರಲ್ಲಿ ಇದೆ, ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿದೆ, ಆಟೋ ಫೋಲ್ಡ್ ಮತ್ತು ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಇದೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋದು ಡ್ಯೂಯಲ್ ಟೋನ್ ವೇರಿಯಂಟ್. ನೋಡೋದಕ್ಕೆ ಮಾತ್ರ ಸಕ್ಕತ್ತಾಗಿ ಕಾಣ್ತಾ ಇದೆ. ನಾರ್ಮಲ್ ಆಗಿ ಸಿಂಗಲ್ ಟೋನ್ಗಿಂತ ಡ್ಯೂಯಲ್ ಟೋನ್ ಚೆನ್ನಾಗಿ ಕಾಣುತ್ತೆ. ಈವನ್ ನನ್ನ ಕಾರ್ ಕೂಡ ಡ್ಯೂಯಲ್ ಟೋನ್ ಇದೆ, ನಿಮಗೆ ಗೊತ್ತೇ ಇದೆ ಅಲ್ಲ. ಆ್ಯಂಡ್ ಇಲ್ಲಿ ಸಿಲ್ವರ್ ಕಲರ್ನ ರೂಫ್ ರೈಲ್ಸ್ ಕೊಟ್ಟಿದ್ದಾರೆ. And B pillar black out ಆಗಿದೆ, ಜೊತೆಗೆ ಸಿ ಪಿಲ್ಲರ್ ಕೂಡ ಪಾರ್ಷಲ್ ಆಗಿ ಬ್ಲ್ಯಾಕ್ ಔಟ್ ಮಾಡಿದ್ದಾರೆ, ಯುನೀಕ್ ಆಗಿ ಕಾಣ್ತಾ ಇದೆ. ಜೊತೆಗೆ ಕ್ವಾರ್ಟರ್ ಗ್ಲಾಸ್ ಕೊಟ್ಟಿದ್ದಾರೆ. ಇನ್ನು ಇಲ್ಲಿರುವಂಥದ್ದು body colour door handle, request sensor ಎರಡು ಸೈಡಲ್ಲಿ ಬರುತ್ತೆ.
ಕೋ ಪ್ಯಾಸೆಂಜರ್ ಮತ್ತು ಡ್ರೈವರ್ ಎರಡಕ್ಕೂ. ಆ್ಯಂಡ್ ಈ ಗಾಡಿನಲ್ಲಿ ಟೋಟಲ್ ಆಗಿ ನಲವತ್ತೈದು ಲೀಟರ್ನಷ್ಟು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಲಿಡ್ ಬಂದು ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ನೋಡೋದಾದ್ರೆ ತುಂಬಾ ಡಿಸೈನ್ ಎಲಿಮೆಂಟ್ನ ಆ್ಯಡ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಗೋದಂದ್ರೆ ಇಲ್ಲಿರುವಂಥ tail lamp, L E D tail lamp ಕೊಟ್ಟಿದ್ದಾರೆ ಸ್ಪ್ಲಿಟ್ ಟೈಪ್ನಲ್ಲಿ. ಆ್ಯಂಡ್ ಇದು ಎಕ್ಸ್ಟೆಂಡ್ ಆಗಿದೆ ಸೈಡ್ವರೆಗೂ, ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲಿ ವರ್ಟಿಕಲ್ ಟೈಪ್ನಲ್ಲಿ ಒಂದು ಯೂನಿಟ್ ಇದೆ ನೋಡಿ, ಟರ್ನ್ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ ಹ್ಯಾಲೋಜನಲ್ಲಿ, ಮತ್ತು ರಿವರ್ಸಿಂಗ್ ಲ್ಯಾಂಪ್ ಮತ್ತು ರಿಫ್ಲೆಕ್ಟರ್ ಇದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ URBAN CRUISER HYRYDER ನ ಬ್ಯಾಡ್ಜಿಂಗ್ ಇದೆ. ಆ್ಯಂಡ್ ಇಲ್ಲಿ ಕ್ರೋಮ್ನ ಸ್ಟ್ರಿಪ್ನಲ್ಲಿ TOYOTA ಲೋಗೋ ಕೊಟ್ಟಿದ್ದಾರೆ. And G hybrid S badging ಇದೆ. ಸೊ ಸ್ಟ್ರಾಂಗ್ ಹೈಬ್ರಿಡ್ ಬರುತ್ತೆ ಈ ಗಾಡಿನಲ್ಲಿ. ರೇರ್ ವಿಂಡ್ಶೀಲ್ಡ್ನಲ್ಲಿ ವೈಪರ್ ಇದೆ, ವಾಷರ್ ಇದೆ, ಡಿಫಾಗರ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಕೊಟ್ಟಿದ್ದಾರೆ. ಜೊತೆಗೆ ಚಿಕ್ಕದಾಗಿರುವಂಥ ಒಂದು ಸ್ಪಾಯ್ಲರ್ ಯೂನಿಟ್ ಇದೆ. ಆ್ಯಂಡ್ ಶಾರ್ಕ್ ಫಿನ್ ಆ್ಯಂಟನ, ಅದು ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಬಂಪರ್ ಅಂತೂ ತುಂಬಾನೇ ಚೆನ್ನಾಗಿದೆ ಈ ಗಾಡಿನಲ್ಲಿ. ನಾರ್ಮಲ್ ಆಗಿ ತುಂಬ ಗಾಡಿಗಳಲ್ಲಿ ನೋಡೋದು ಮ್ಯಾಟ್ ಬ್ಲ್ಯಾಕ್ ಅಲ್ಲಿ ಬಂಪರ್ನ ಕೊಟ್ಟು ಬಿಟ್ಬಿಟ್ಟಿರ್ತಾರೆ, ಬಿಸಿಲಲ್ಲಿ ನಿಲ್ಸಿ ನಿಲ್ಸಿ ಡಲ್ ಆಗಿಬಿಟ್ಟಿರುತ್ತೆ. ಬಟ್ ಈ ಗಾಡಿನಲ್ಲಿ ಆ ಥರ ಇಲ್ಲ. ಬಂಪರ್ನಲ್ಲಿ ಎರಡು ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಒಂದು ರಿವರ್ಸ್ ಕ್ಯಾಮ್ರಾ ಇದೆ. ಮತ್ತೆ URBAN CRUISER HYRYDER ಏನು ಬೋರ್ಡ್ ಇದೆ, ಇಲ್ಲಿ ನಂಬರ್ ಪ್ಲೇಟ್ ಬರುತ್ತೆ. ಇನ್ನು ತುಂಬ ಜನ ಸಬ್ ಕಾಂಪ್ಯಾಕ್ಟ್ ಎಸ್ ಯು ವಿನ ಬಿಟ್ಟು ಕಾಂಪ್ಯಾಕ್ಟ್ ಎಸ್ ಯು ವಿಗೆ ಏನಕ್ಕೆ ಹೋಗ್ತಾರೆ ಅಂದರೆ, ಒಂದು ಒಳಗೆ ಕಂಫರ್ಟ್ ಚೆನ್ನಾಗಿರುತ್ತೆ, ಒಳ್ಳೆ ಇಂಜಿನ್ ಆಪ್ಷನ್ ಇರುತ್ತೆ, ಇನ್ನೊಂದು ಬೂಟ್ ಸ್ಪೇಸ್. ಈ ಗಾಡಿನಲ್ಲಿ ಸ್ಟ್ರಾಂಗ್ ಹೈಬ್ರಿಡ್ ಇರೋದ್ರಿಂದ ಒಂದು ಲಿಥಿಯಂ ಅಯಾನ್ ಬ್ಯಾಟರಿನ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಹಂಪ್ ಇದೆ ಇಲ್ಲಿ. ಅದನ್ನು ಬಿಟ್ಟರೆ ಅರೌಂಡ್ ಒಂದು ತ್ರೀ ಫಿಫ್ಟೀನ್ ಲೀಟರ್ ಅಷ್ಟು ಬೂಟ್ ಸ್ಪೇಸ್ ಸಿಗುತ್ತೆ. ಇನ್ನು ಬೂಟ್ನಲ್ಲಿ ಲ್ಯಾಂಪ್ ಇದೆಯಾ? ಹೌದು, ರೈಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಆನ್ ಆಫ್ ಇಲ್ಲಿಂದನೇ ಮಾಡಬೇಕಾಗತ್ತೆ. ಹ್ಯಾಲೋಜನ್ ಲ್ಯಾಂಪ್ ಇದು. ಮತ್ತು ಇಲ್ಲೊಂದು ಟ್ವೆಲ್ ವೋಲ್ಟ್ ಪೋರ್ಟ್ ಇದೆ. ಆ್ಯಂಡ್ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಒಂದು ಹುಕ್ ಕೂಡ ಕೊಟ್ಟಿದ್ದಾರೆ, ಏನಾದರೂ ಹ್ಯಾಂಗ್ ಮಾಡ್ಬೋದು ಇಲ್ಲಿ. ಇನ್ನು ಆ್ಯಸ್ ಯೂಶುವಲ್ ಇಲ್ಲಿ ನಿಮಗೆ ಪಾರ್ಸಲ್ ಶೆಲ್ಫ್ ಕೊಟ್ಟಿದ್ದಾರೆ, ಸಣ್ಣ ಪುಟ್ಟ ಐಟಮ್ಸ್ನ ಇದ್ರ ಮೇಲೆ ಇಡ್ಬೋದು. ಈಗ HYRYDER ನ ಇಂಟೀರಿಯರ್, ಅದು ಕೂಡ ಜಿ ವೇರಿಯಂಟ್ನ ಇಂಟೀರಿಯರ್ ಅಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ನೋಡುವ. ಅದಕ್ಕಿಂತ ಮುಂಚೆ ಇದರಲ್ಲಿರುವಂಥ ಇಂಜಿನ್ ಆಪ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ one point five litre naturally aspirated petrol engine ಬರುತ್ತೆ. ಆ್ಯಂಡ್ ಇದರ ಪವರ್ ಬಂದು ಬರೀ ಇಂಜಿನ್ ಮಾತ್ರ ಪವರ್ ನೋಡೋದಾದ್ರೆ ninety two point four P S ಇದೆ. ಆ್ಯಂಡ್ ಟಾರ್ಕ್ ಬಂದು one forty one newton metre ಇದೆ. ಆ್ಯಂಡ್ ಇದರಲ್ಲಿ ಎ ಸಿ ಸಿಂಕ್ರೋನಸ್ ಮೋಟರ್ ಕೂಡ ಬರುತ್ತೆ. ಅದರ ಪವರ್ ಬಂದು ಏಯ್ಟಿ ಟು ಪಿ ಎಸ್ ಇದೆ. ಆ್ಯಂಡ್ ಟಾರ್ಕ್ ಬಂದು one twenty one newton metre ಇದೆ. ಅದೇ ಏನಾದರೂ ಎರಡು ಕಂಬೈನ್ ಆಗಿ ಪವರ್ ಬೇಕು ಅಂದರೆ ಒನ್ ಫಿಫ್ಟೀನ್ ಪಿ ಎಸ್ ಅಷ್ಟಿದೆ. ಸೊ ನಿಮಗೆ ಯಾವಾಗೆಲ್ಲ ಎಕ್ಸ್ಟ್ರಾ ಬೂಸ್ಟ್ ಬೇಕು, ಪವರ್ ಬೇಕು, ಮೋಟರ್ ಸಪೋರ್ಟ್ ಮಾಡುತ್ತೆ ಇಂಜಿನ್ಗೆ. ಆ್ಯಂಡ್ ನೀವು ಗಾಡಿನ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ನಲ್ವತ್ತು ಕಿಲೋಮೀಟರ್ ಪರ್ ಹಾರ್ ಸ್ಪೀಡ್ಗೆ ಹೋಗೋವರೆಗೂ ಗಾಡಿ ಎಲೆಕ್ಟ್ರಿಕ್ ಮೋಡಲ್ಲಿ ರನ್ ಆಗುತ್ತೆ. ಅದಾದ ಮೇಲೆ ಇಂಜಿನ್ಗೆ ಸ್ವಿಚ್ ಆಗುತ್ತೆ. ಈಗ ಇಂಟೀರಿಯರ್ ಕಡೆ ಹೋಗೋಣ. ಡ್ರೈವರ್ ಡೋರ್ ಹ್ಯಾಂಡಲ್ ನೋಡಿ, ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ, ಜೊತೆಗೆ ಕೀ ಸ್ಲಾಟ್ ಇದೆ. ಕೀ ಫಾಬಲ್ಲಿ ಕೀ ಕೂಡ ಇರುತ್ತೆ. ಎಮರ್ಜೆನ್ಸಿ ಟೈಮ್ನಲ್ಲಿ ನಾವು ಒಳಗೆ ಎಂಟರ್ ಆಗ್ಬೋದು ಅನ್ಲಾಕ್ ಮಾಡಿ. ಇನ್ನು ಡೋರ್ನ ಥೀಮ್ ನೋಡಿ, ಡ್ಯೂಯಲ್ ಟೋನ್ ಕೊಟ್ಟಿದ್ದಾರೆ. ಇಲ್ಲಿ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಸ್ಟಿಚಸ್ದು ಫಿಟ್ ಆ್ಯಂಡ್ ಫಿನಿಶ್ ಸಕ್ಕದಾಗಿ ಮೇಂಟೈನ್ ಮಾಡಿದ್ದಾರೆ. And chrome door handle lock ಇದೆ. ಓ ಆರ್ ವಿ ಎಂ ಮಿರರ್ನ ಕಂಟ್ರೋಲರ್ ಇಲ್ಲೇ ಕೊಟ್ಟಿದ್ದಾರೆ, ಔಟ್ಸೈಡ್ ರೇರ್ ವ್ಯೂ ಮಿರರ್ದು. ಮತ್ತು ಆಲ್ ಪವರ್ ವಿಂಡೋ ಕಂಟ್ರೋಲ್ ಬರುತ್ತೆ. ಡ್ರೈವರ್ ಸೈಡ್ಗೆ ಒನ್ ಟಚ್ ಡೌನ್ ಫಂಕ್ಷನ್ ಇದೆ. ಒಂದ್ಸಲ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಡೌನ್ ಆಗುತ್ತೆ, ಮತ್ತೆ ಮೇಲೆ ಪ್ರೆಸ್ ಮಾಡಿಬಿಟ್ರೆ ಮೇಲೆ ಹೋಗುತ್ತೆ. ಕೈ ಅಡ್ಡ ಇಟ್ಟಾಗ ಕೆಳಗೆ ಬರುತ್ತೆ. ಏನಕ್ಕೆ ಅಂದರೆ ಆ್ಯಂಟಿ ಪಿಂಚ್ ಫೀಚರ್ ಇದೆ. ಆ್ಯಂಡ್ ಈ ಥರ ಗಾಡಿಗಳನ್ನ ತೊಗೊಂಡ್ಮೇಲೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಇಲ್ಲಿರುವಂಥ ಪ್ರಾಕ್ಟಿಕಲ್ ಸ್ಪೇಸ್. ನೋಡಿ, ಬಾಟಲ್ಗೆ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲಿ ದೊಡ್ಡದಾಗಿ ಪಾಕೆಟ್ ಇದೆ, ಸಣ್ಣ ಪುಟ್ಟ ಐಟಮ್ಸ್ನ ಇಡ್ಬೋದು. ಮತ್ತು ಈ ಗಾಡಿನಲ್ಲಿ ಸ್ಪೀಕರ್ಸ್ ಬರುತ್ತೆ ಅಲ್ವಾ, ಡೋರಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ಸ್ಪೀಕರ್ ಇದೆ, ಮೇಲೆ ನೋಡಿದ್ರೆ ಟ್ವೀಟರ್ ಇದೆ. ಡ್ರೈವರ್ ಸೀಟ್ ನೋಡಿ ಯಾವ ಥರ ಇದೆ ಅಂತ ನೋಡಿ. ಬಾಲ್ಸ್ಟರ್ಸ್ ಅಂತೂ ತುಂಬಾ ತಿಕ್ಕಾಗಿದೆ. ಆ್ಯಂಡ್ ಫ್ಯಾಬ್ರಿಕ್ ಸೀಟ್ ಅಫಲ್ಸ್ಟ್ರಿ ಬರುತ್ತೆ ಈ ಗಾಡಿನಲ್ಲಿ. ಬಟ್ ಸ್ಟಿಲ್ ಕಂಫರ್ಟ್ಗೇನು ಕಮ್ಮಿ ಇಲ್ಲ. ಇಲ್ಲಿರುವಂಥ ಥೈ ಸಪೋರ್ಟ್ ಆಗಿರ್ಬೋದು, ಪ್ರತಿಯೊಂದು ಒಳ್ಳೆ ಫೀಲ್ ಕೊಡ್ತಾ ಇದೆ. ಆ್ಯಂಡ್ ನೀವೇನಾದರೂ ಕಂಪ್ಲೀಟ್ಲಿ ಟಾಪ್ ಎಂಡ್ ವೇರಿಯಂಟ್ಗೆ ಹೋದರೆ, ವಿ ವೇರಿಯಂಟ್ಗೆ ಹೋದರೆ ಲೆದರೆಟ್ ಸೀಟ್ಸ್ ಬರುತ್ತೆ. ಫ್ರಂಟ್ ಎರಡು ಸೀಟ್ಗೆ ವೆಂಟಿಲೇಷನ್ ಕೂಡ ಕೊಡ್ತಾ ಇದ್ದಾರೆ. ಈ ಸೀಟ್ನಲ್ಲಿ ನಿಮಗೆ six way manual adjustment option ಇದೆ, ಇದು ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ. ಇನ್ನು ಇಲ್ಲಿ ಪುಷ್ ಸ್ಟಾರ್ಟ್ ಬಟನ್ ಕೊಟ್ಟಿದ್ದಾರೆ, ಮತ್ತೆ ಪವರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸ್ಟಾರ್ಟ್ ಸ್ಟಾಪ್ ಬಟನ್ ಇದು, ಸಿಲ್ವರ್ ರಿಂಗ್ ಇದೆ. ಜೊತೆಗೆ ಇಲ್ಲಿ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಕೆಲವು ಬಟನ್ಸ್ ಬರುತ್ತೆ. ಎಚ್ ಯು ಡಿ ಅಂದ್ರೆ ಹೆಡ್ಸ್ ಅಪ್ ಡಿಸ್ಪ್ಲೇ ಬರುತ್ತೆ ಈ ಗಾಡಿನಲ್ಲಿ. ಅಂಡ್ ಅದರ ಬ್ರೈಟ್ನೆಸ್ ವೇರಿ ಮಾಡ್ಬೋದು, ಪೊಸಿಷನ್ ವೇರಿ ಮಾಡ್ಬೋದು. ಮತ್ತೆ ಇದು ಹೆಡ್ ಲ್ಯಾಂಪ್ನ level adjuster. A C vent ಕೊಟ್ಟಿದ್ದಾರೆ, ಬ್ಲೋವರ್ನ ಇಲ್ಲಿಂದನೂ ಕಂಟ್ರೋಲ್ ಮಾಡ್ಬೋದು. ಈ HYRYDER ಜಿ ವೇರಿಯಂಟ್ನಲ್ಲಿರುವಂಥ ಕೀ ಫಾಬ್ ನೋಡಿ, ಕ್ಯೂಟ್ ಆಗಿದೆ, ಚಿಕ್ಕದಾಗಿದೆ. TOYOTA ಲೋಗೋ ಕೊಟ್ಟಿದ್ದಾರೆ. ಜೊತೆಗೆ ಲಾಕ್ ಅನ್ಲಾಕ್ ಬಟನ್ ಇಷ್ಟೇ ಬರೋದು. ತ್ರೀ ಸ್ಪೋಕ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾರೆ. ಅಂಡ್ ಇದರಲ್ಲಿ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ನೋಡಿ ಎಷ್ಟೊಂದಿದೆ ಅಂತ. ಲೆಫ್ಟ್ ಸೈಡ್ ಅಲ್ಲಿ ಇದೆ, ರೈಟ್ ಸೈಡ್ ಅಲ್ಲಿ ಇದೆ. ಜೊತೆಗೆ ಇಲ್ಲಿ ಕೊಟ್ಟಿರೋದು ಚೆನ್ನಾಗಿದೆ, ಟೆಲಿಫೋನಿಕ್ ಕಂಟ್ರೋಲ್ಸ್ ಸಪರೇಟ್ ಮಾಡ್ಬಿಟ್ಟಿದ್ದಾರೆ. ಅಂಡ್ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಬರುತ್ತೆ. ಈ ಸಿಂಬಲ್ ಎಲ್ಲೆಲ್ಲ ನೋಡ್ತೀರಾ ಅದು ಕ್ರೂಸ್ ಕಂಟ್ರೋಲ್ಗೆ ರಿಲೇಟ್ ಆಗಿರುವಂತದ್ದು. ಮತ್ತೆ ಸ್ಟೇರಿಂಗ್ ವೀಲ್ ನ ರೈಟ್ ಸೈಡ್ ನಲ್ಲಿ ಹೆಡ್ ಲ್ಯಾಂಪ್ ಮತ್ತೆ ಇಂಡಿಕೇಟರ್ ಟಾಗಲ್ ಸ್ವಿಚ್ ಇದೆ. ಹೆಡ್ ಲ್ಯಾಂಪ್ಗೆ ಆಟೋಮೆಟಿಕ್ ಫಂಕ್ಷನ್ ಇದೆ, ಅದಕ್ಕೆ ಆಟೋ ಅಂತ ಮೆನ್ಷನ್ ಮಾಡಿರೋದು. ಇನ್ನು ಲೆಫ್ಟ್ ಸೈಡ್ ನಲ್ಲಿ ವೈಪರ್ ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ, ಇದಕ್ಕೇನು ಆಟೋಮೆಟಿಕ್ ಫಂಕ್ಷನ್ ಇಲ್ಲ, ಅಂದ್ರೆ ರೈನ್ ಸೆನ್ಸಿಂಗ್ ವೈಪರ್ಸ್ ಬರೋದಿಲ್ಲ. ಈ ಸ್ಟೇರಿಂಗ್ ವೀಲ್ ನ ಟಿಲ್ಟ್ ಮತ್ತೆ ಟೆಲಿಸ್ಕೋಪಿಕ್ ಎರಡು ಅಡ್ಜಸ್ಟ್ ಮಾಡಬಹುದು. ಮತ್ತೆ ಇದರಲ್ಲಿ ಹೆಡ್ ಅಪ್ ಡಿಸ್ಪ್ಲೇ ಬರುತ್ತೆ ಅಂತ ಹೇಳಿದೆ ಅಲ್ವಾ, ಇಲ್ಲಿ ಕೊಟ್ಟಿದ್ದಾರೆ ಅದನ್ನು. ಇಲ್ಲಿಂದ ಒಂದು ಡಿಸ್ಪ್ಲೇ ಓಪನ್ ಆಗುತ್ತೆ. ಅದನ್ನು ಓಪನ್ ಮಾಡಬೇಕು ಅಂದ್ರೆ ಇಂಜಿನ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಈಗ ಇಂಜಿನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂಜಿನ್ ಸ್ಟಾರ್ಟ್ ಆಗಿದೆ, ಹೆಡ್ ಅಪ್ ಡಿಸ್ಪ್ಲೇನು ಓಪನ್ ಆಯ್ತು ನೋಡಿ. ಇಂಜಿನ್ ಸ್ಟಾರ್ಟ್ ಆದ್ರೂ ಕೂಡ ಸೌಂಡ್ ಏನಕ್ಕೆ ಬರ್ತಾ ಇಲ್ಲ ಗೊತ್ತಾ? ಈಗ ಇದು ಎಲೆಕ್ಟ್ರಿಕ್ ಮೋಡಲ್ ಇದೆ. ಇಲ್ಲಿ ನೋಡಿ ಮೆನ್ಷನ್ ಮಾಡಿದ್ದಾರೆ, ರೆಡಿ ಇ ವಿ ಅಂತ ಮೆನ್ಷನ್ ಆಗಿದೆ ಅಲ್ವಾ, ಹಂಗಿದ್ರೆ ಎಲೆಕ್ಟ್ರಿಕ್ ಮೋಡಲ್ಲಿ ಸ್ಟಾರ್ಟ್ ಆಗಿದೆ ಅಂತ. ಮತ್ತೆ ಲೋ ಫ್ಯೂಲ್ ಅಂತ ತೋರಿಸ್ತಾ ಇದೆ ಹೆಡ್ ಅಪ್ ಡಿಸ್ಪ್ಲೇನಲ್ಲಿ, ಝೀರೋ ಅಂತ ತೋರಿಸ್ತಾ ಇದೆ. ಅಂಡ್ ಪಿ ಯಾವ ಮಾಡಲ್ ಇದೆ ಅಂತ, ಮತ್ತೆ ಟೈಮ್ ಕೂಡ ತೋರಿಸ್ತಾ ಇದೆ. ಇಲ್ಲಿರೋದು nine inch touch screen infotainment system. ಇದರಲ್ಲಿ ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ಇದೆ. ಫಾರ್ಚುನರ್ ಅಲ್ಲಿರುವಂಥ ಫ್ರಂಟ್ ಡಿಸೈನ್ ನೋಡಿ ಅದೇ ತರ ಕಾಣ್ತಾ ಇದೆ ಇದ್ರ ಸೆಂಟರ್ ಕನ್ಸೋಲ್. ನನಗೆ ಇಷ್ಟ ಆಯ್ತು ಇದು. ಅಂಡ್ ಇದರಲ್ಲಿ ಆವ್ರೇಜ್ ಫ್ಯೂಯಲ್ ಎಕಾನಮಿ ನೋಡ್ಬೋದು, ರೇಂಜ್ ನೋಡ್ಬೋದು, ಅಂದ್ರೆ ಹೈಬ್ರಿಡ್ ಅಲ್ಲಿ ಎಷ್ಟೆಲ್ಲ ಮೈಲೇಜ್ ಕೊಡ್ತಾ ಇದೆ ಅಂತ ಇಲ್ಲಿಂದನೇ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಇದರಲ್ಲಿ ತುಂಬಾನೇ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಏನೆಲ್ಲ ಬೇಸಿಕ್ ಬೇಕಲ್ವಾ, ಬೇಸಿಕ್ ಆಗಿ ಡೈಲಿ ಲೈಫಲ್ಲಿ ಆಫೀಸ್ ಓಡಾಡೋದಕ್ಕೆ, ಫ್ಯಾಮಿಲಿ ಕರ್ಕೊಂಡು ಲಾಂಗ್ ರೂಟ್ ಹೋಗೋದಕ್ಕೆ ಏನೆಲ್ಲ ಬೇಕು ಫೀಚರ್ಸ್ ಅದನ್ನ ಇದರಲ್ಲಿ ಲೋಡ್ ಮಾಡಿದ್ದಾರೆ. ಇದು ಹಜಾರ್ಡ್ ಲ್ಯಾಂಪ್ ಸ್ವಿಚ್, ಜೊತೆಗೆ ಸೆಂಟ್ರಲ್ ಕನ್ಸೋಲ್ನಲ್ಲಿ ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ. ತುಂಬಾನೇ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಇಲ್ಲಿ ಎ ಸಿ ಯೂನಿಟ್ ಬರುತ್ತೆ. ಇದು ಫ್ಯಾನ್ ಸ್ಪೀಡ್ ಕಂಟ್ರೋಲರ್ ಮತ್ತೆ ಇದು ಟೆಂಪರೇಚರ್ ಕಂಟ್ರೋಲರ್. ಇದಕ್ಕೆ ಸ್ಕ್ರೀನ್ ಇದೆ. ಅಂಡ್ ಇಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡೋದಕ್ಕೆ ಬಟನ್ ಇದೆ. ಮತ್ತೆ ಹಾಗೆ ಕೆಳಗೆ ನೋಡಿದ್ರೆ ಇಲ್ಲಿ ಒಂದು ಟ್ವೆಲ್ ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ಮತ್ತೆ ಯು ಎಸ್ ಬಿ ಅಂತ ಮೆನ್ಷನ್ ಆಗಿದೆ, ಒಂದು ಯು ಎಸ್ ಬಿ ಪೋರ್ಟ್ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ಮಿಸ್ ಆಗಿರೋದು ಅಂದ್ರೆ ಒಂದೇ ಸಿ ಟೈಪ್ ಪೋರ್ಟ್. ಅದೊಂದು ಕೊಟ್ಬಿಟ್ಟಿದ್ರೆ ಈಗಿನ ಕಾಲಕ್ಕೆ ಕರೆಕ್ಟ್ ಆಗಿರ್ತಿತ್ತು. ಒಂದೇ ಮಿಸ್ ಆಗಿರೋದು ಅದು ಸಿ ಟೈಪ್ ಮಾತ್ರ. ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರುತ್ತೆ ನೋಡಿ. ಇನ್ನು ಇಲ್ಲಿರೋದು six speed automatic transmission gear lever. ಇಲ್ಲಿ ಪಿ ರಿವರ್ಸ್ ನ್ಯೂಟ್ರಲ್ ಡ್ರೈವ್ ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಇ ವಿ ಮೋಡ್ ಮತ್ತೆ ಡ್ರೈವ್ ಮೋಡ್ ಅಂತ ಮೆನ್ಷನ್ ಆಗಿದೆ. ನಾನು ಹೇಳ್ದೆ ಅಲ್ವಾ, ಗಾಡಿ ಸ್ಟಾರ್ಟ್ ಆದಾಗ ಎಲೆಕ್ಟ್ರಿಕ್ ಮೋಡಲ್ಲಿ ರನ್ ಆಗ್ತಾ ಇರುತ್ತೆ. ನೀವು ಫಾರ್ಟಿ ಕಿಲೋಮೀಟರ್ ಪರ್ ಅವರ್ನ ರೀಚ್ ಆಗ್ತಿದ್ದಾಗೆ ಅದು ಇಂಜಿನಿಗೆ ಸ್ವಿಚ್ ಆಗುತ್ತೆ. ಮತ್ತೆ ಎಲೆಕ್ಟ್ರಿಕ್ ಮೋಡ್ಗೆ ಹೋಗಬೇಕು ಅಂದ್ರೆ ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದಾಗ ಎಲೆಕ್ಟ್ರಿಕ್ ಮೋಡ್ಗೆ ಸ್ವಿಚ್ ಆಗುತ್ತೆ. ಮತ್ತೆ ಇದರಲ್ಲಿ ಮೂರು ಡ್ರೈವಿಂಗ್ ಮೋಡ್ಸ್ ಬರುತ್ತೆ. ಇಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಈಗ ಪವರ್ ಮೋಡಲ್ಲಿ ಇದೆ, ನೆಕ್ಸ್ಟ್ ಎಕಾನಮಿ ಮೋಡ್ ಮತ್ತೆ ನಾರ್ಮಲ್ ಮೋಡ್. ಟೋಟಲ್ ಆಗಿ ಮೂರು ಮೋಡ್ಸ್ ಕೊಟ್ಟಿದ್ದಾರೆ ಈ ಗಾಡಿನಲ್ಲಿ. ಮತ್ತೆ ಇಲ್ಲಿ ಕಪ್ ಹೋಲ್ಡರ್ಸ್ ಬರುತ್ತೆ, ಹ್ಯಾಂಡ್ ಬ್ರೇಕ್ ಪ್ಲೇಸ್ಮೆಂಟ್ ಮತ್ತೆ ಸ್ಲೈಡಬಲ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಇದ್ರ ಕೆಳಗೆ ಸ್ಟೋರೇಜ್ ಸ್ಪೇಸ್ ಇದೆ. ಇನ್ನು ಗ್ಲೌ ಬಾಕ್ಸ್ ದೊಡ್ಡದಾಗೇ ಇದೆ. ಡಾಕ್ಯುಮೆಂಟ್ ಮತ್ತು ಸಣ್ಣ ಪುಟ್ಟ ಐಟಮ್ಸ್ನ ಇದ್ರೊಳಗೆ ಇಡ್ಬೋದು. ಮತ್ತು ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ವಿತ್ ಲೈಟ್ ಇದೆ. ಡ್ರೈವರ್ ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಇದೆ, ಜೊತೆಗೆ ಲೈಟ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮತ್ತು ಇದು auto dimming I R V M, ಇದನ್ನು ಆನ್ ಆಫ್ ಮಾಡ್ಬೋದು, ಅದಕ್ಕೆ ಇಲ್ಲಿ ಬಟನ್ ಇದೆ. ಮತ್ತು ಸನ್ ಗ್ಲಾಸ್ ಹೋಲ್ಡರ್, ಇದು ನಮಗೆ ಅವಶ್ಯಕತೆ ಇದೆ. ಸನ್ ಗ್ಲಾಸ್ನ ಇಡೋದಕ್ಕೆ ಅಥವಾ ಸ್ಪೆಕ್ಟಕಲ್ಸ್ ಇಡೋದಕ್ಕೆ ತುಂಬ ಉಪಯೋಗಕ್ಕೆ ಬರುತ್ತೆ. ಆ್ಯಂಡ್ ಫ್ರಂಟ್ ಕ್ಯಾಬಿನ್ ಲ್ಯಾಂಪ್ ಹ್ಯಾಲೋಜನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಸನ್ ರೂಫ್, ಎಸ್, ಈ ಗಾಡಿನಲ್ಲಿ ಪ್ಯಾನೋರಾಮಿಕ್ ಸನ್ ರೂಫ್ ಬರುತ್ತೆ, ತುಂಬ ವೈಡ್ ಆಗಿದೆ. ಅದನ್ನು ಆಪ್ರೇಟ್ ಮಾಡೋದಕ್ಕೆ ಸಿಂಗಲ್ ಬಟನ್ ಇದೆ ಇಲ್ಲಿ. ಈಗ ನನ್ನ ಹೈಟಿಗೆ ಕರೆಕ್ಟಾಗಿ ಡ್ರೈವಿಂಗ್ ಪೊಸಿಷನ್ನ ಸೆಟ್ ಮಾಡ್ಕೊತೀನಿ. ಸೀಟ್ ಫುಲ್ ಹೈಟ್ ಮಾಡಿದ್ದೀನಿ. ಆ್ಯಂಡ್ ಸ್ಟೇರಿಂಗ್ ವೀಲ್ ಓಕೆ ಸಾಕನ್ಸುತ್ತೆ. ಈಗ ಹಿಂದೆ ಸ್ಪೇಸ್ ಎಷ್ಟಿದೆ ಅಂತ ನೋಡುವ. ಡೋರ್ ಓಪನ್ ಮಾಡ್ತಿದ್ದಾಗೆ ಸ್ಪೇಸ್ ನೋಡಿ ಎಷ್ಟಿದೆ ಅಂತ. ಒಳಗೆ ಹತ್ತಿ ಇಳಿಯೋದಕ್ಕೆ ಸ್ಪೇಸ್ ಇದೆ. ಆ್ಯಂಡ್ ಒಳಗೆ ನೀ ರೂಮ್ ಲೆಗ್ ರೂಮ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಒಳಗೆ ಕೂತ್ಬಿಡ್ತೀನಿ. ವಾವ್, ನನ್ನ ಹೈಟಿಗೆ ಸೀಟ್ ಏನಾದರೂ ಸೆಟ್ ಆದರೆ ನೋಡಿ, ನೀ ರೂಮ್ ಚೆನ್ನಾಗಿದೆ, ಲೆಗ್ ರೂಮ್ ಅಂತೂ ಸಿಕ್ಕಾಪಟ್ಟೆನೇ ಇದೆ. ಆ್ಯಂಡ್ ಈವನ್ ಹೆಡ್ ರೂಮ್ ಕೂಡ ಸಫಿಷಿಯೆಂಟ್ ಅನ್ಸುತ್ತೆ. ಈವನ್ ಆರು ಅಡಿ ಇರೋರು ಕೂತ್ರೂ ಬೊಂಬಾಟಿದೆ. ಮೇಯ್ನಾಗಿ ಯಾವುದೇ ಗಾಡಿ ಆದರೂ ರೇರ್ ಸೀಟಲ್ಲಿ ಅಂಡರ್ ಥೈ ಸಪೋರ್ಟ್ ಇಂಪಾರ್ಟೆಂಟ್. ಈ ಗಾಡಿನಲ್ಲಿ ನೋಡಿ ಟಿಲ್ ಇಲ್ಲಿವರೆಗೂ ಕವರ್ ಆಗಿದೆ. ಹಾಗಾಗಿ ಮೂರು ಜನ ಆರಾಮಾಗಿ ಕೂತ್ಕೋಬೋದು. ಒಬ್ಬರೇ ಕೂತ್ರು ಕೂಡ ಆರಾಮ್ ಅನ್ಸುತ್ತೆ. ಹಿಂದೆ ಕೂರುವಂಥವ್ರಿಗೆ ಮೇಯ್ನ್ ಆಗಬೇಕಾಗಿರುವಂಥ ಪಾಕೆಟ್, ಮೊಬೈಲ್ ಇಡೋದಕ್ಕೆ, ಪವರ್ ಬ್ಯಾಂಕ್ ಇಡೋದಕ್ಕೆ, ಸಣ್ಣ ಪುಟ್ಟ ಐಟಮ್ಸ್ ಇಡೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಡ್ರೈವರ್ ಸೀಟ್ಗೆ ಮಾತ್ರ ಅಲ್ಲ, ಕೋ ಡ್ರೈವರ್ ಸೀಟಲ್ಲೂ ಇದೆ. ಸೊ ಇಲ್ಲಿ ಕವರ್ ಇರೋದ್ರಿಂದ ಕಾಣ್ತಾ ಇಲ್ಲ, ಬಟ್ ಪಾಕೆಟ್ ಇದೆ. ಹಿಂದೆ ಕೂರೋರಿಗೆ A C vents, yes, central ಕನ್ಸೋಲ್ನಲ್ಲಿ ಕೊಟ್ಟಿದ್ದಾರೆ. ಬ್ಲೋವರ್ ಕಂಟ್ರೋಲರ್ ಇದೆ. ಕೆಳಗೆ ನೋಡಿದ್ರೆ ಒಂದು ಯು ಎಸ್ ಬಿ ಪೋರ್ಟ್ ಇದೆ, ಜೊತೆಗೆ ಒಂದು ಸಿ ಟೈಪ್ ಪೋರ್ಟ್ ಇದೆ. ಈ ಗಾಡಿನಲ್ಲಿ ಸಿ ಟೈಪ್ ಪೋರ್ಟ್ ಮಿಸ್ ಆಗಿದೆ ಅಂತ ಹೇಳದ್ನ, ಫ್ರಂಟಲ್ಲಿ ಮಾತ್ರ ಮಿಸ್ ಆಗಿರೋದು. ಹಿಂದೆ ಕೂರೋರಿಗೆ ಸಿ ಟೈಪ್ ಪೋರ್ಟ್ ಇದೆ. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ ರಿಟ್ರಾಕ್ಟಬಲ್ ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಹ್ಯಾಲೋಜನ್ ಲ್ಯಾಂಪ್ ಬರುತ್ತೆ, ರೀಡಿಂಗ್ ಲ್ಯಾಂಪ್. ಈ ಸೈಡಲ್ಲಿ ಮಾತ್ರ ಅಲ್ಲ, ರೈಟ್ ಸೈಡಲ್ಲೂ ಕೊಟ್ಟಿದ್ದಾರೆ. ಇನ್ನು ಜಿ ವೇರಿಯಂಟ್ನಲ್ಲಿ ಹಿಂದೆ ಕೂರುವಂಥವ್ರಿಗೆ ಮೂರು ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ ನೋಡಿ. ತುಂಬ ಗಾಡಿಗಳಲ್ಲಿ ಸೆಂಟ್ರಲ್ ಮಿಸ್ ಆಗ್ಬಿಡುತ್ತೆ, ಈ ಗಾಡಿನಲ್ಲಿ ಅದನ್ನು ಕೊಟ್ಟಿದ್ದಾರೆ. ನನಗನ್ಸಿದ್ದು HYRYDER ಅಲ್ಲಿ ತುಂಬಾ ಪಾಯಿಂಟ್ಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಸೆಂಟ್ರಲ್ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ, ಜೊತೆಗೆ ಎರಡು ಕಪ್ ಹೋಲ್ಡರ್ಸ್ ಇದೆ. ಹಿಂದೆ ಕೂರುವಂಥ ಮೂರು ಜನಕ್ಕೂ ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ. ಇನ್ನು ಈ HYRYDER ನ ಸೇಫ್ಟಿ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಲೋಡ್ ಮಾಡಿಬಿಟ್ಟಿದ್ದಾರೆ. ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ, A B S with E B D ಇದೆ, speed sensing auto door lock ಇದೆ. ಅಂದರೆ ಒಂದು ಸರ್ಟೈನ್ ಸ್ಪೀಡ್ಗೆ ಹೋಗ್ತಿದ್ದಾಗೆ ಡೋರ್ಸ್ ಎಲ್ಲ ಲಾಕ್ ಆಗುತ್ತೆ. Impact sensing auto door unlock, ಅಂದರೆ ಏನಾದರೂ ಇಂಪ್ಯಾಕ್ಟ್ ಆದಾಗ ಆಟೋಮೆಟಿಕ್ ಆಗಿ ಡೋರ್ಸ್ ಎಲ್ಲ ಅನ್ಲಾಕ್ ಆಗುತ್ತೆ. ವೆಹಿಕಲ್ ಸ್ಟೆಬಿಲಿಟಿ ಮ್ಯಾನೇಜ್ಮೆಂಟ್ ಇದೆ. ಸೊ ಯಾವುದನ್ನು ಕಮ್ಮಿ ಮಾಡಿಲ್ಲ. ಹಾಗಾಗಿ HYRYDER ತಗೊಳ್ಳೋರಿಗೆ ಸರ್ವಿಸಲ್ಲೂ ಚಿಂತೆ ಇರಲ್ಲ, ಮೈಲೇಜಲ್ಲೂ ಚಿಂತೆ ಇರಲ್ಲ, ಕಂಫರ್ಟ್ ಮತ್ತು ಪರ್ಫಾರ್ಮೆನ್ಸಲ್ಲಿ ಕೂಡ ಯಾವುದೇ ಕಮ್ಮಿ ಇರೋದಿಲ್ಲ. ಇನ್ನು HYRYDER ಜಿ ವೇರಿಯಂಟ್ನ ಎಕ್ಸ್ಶೋರೂಮ್ ಪ್ರೈಸ್ ಬಂದು ಹತ್ತೊಂಬತ್ತು ಲಕ್ಷದ ನಾಲ್ಕು ಸಾವಿರ ಆಗುತ್ತೆ. ಆನ್ ರೋಡ್ ಪ್ರೈಸ್ ಬಂದು ಇಪ್ಪತ್ತ್ಮೂರು ಲಕ್ಷದ ತೊಂಬತ್ತೆಂಟು ಸಾವಿರ ಆಗುತ್ತೆ. ಅರೌಂಡ್ ಇಪ್ಪತ್ನಾಲ್ಕು ಲಕ್ಷ ಅಂತ ಅನ್ಕೊಳ್ಳಿ. ಸೊ ಇಲ್ಲಿರೋದು ಸ್ಟ್ರಾಂಗ್ ಹೈಬ್ರಿಡ್ ಅಲ್ವಾ, ಅದೇ ನೀವೇನಾದರೂ ಬೇಸ್ ಈ ವೇರಿಯಂಟ್ಗೆ ಹೋಗ್ತಾ ಇದ್ದೀರಾ ಅಂದರೆ ಹದಿನಾಲ್ಕೂವರೆ ಲಕ್ಷಕ್ಕೆ ನಿಮಗೆ ಸಿಕ್ಬಿಡುತ್ತೆ ಆನ್ ರೋಡಿಗೆ. ಸೊ ಹದಿನಾಲ್ಕೂವರೆ ಲಕ್ಷದಿಂದ ಆಲ್ಮೋಸ್ಟ್ ನಿಮಗೆ ಇಪ್ಪತ್ತೈದು ಲಕ್ಷದವರೆಗೂ ಈ HYRYDER ಅವೈಲಬಲ್ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ತಗೋಬೋದು.
ಸಿ ಎನ್ ಜಿ ತೊಗೊತೀನಿ ಅಂದರೆ ಅದರಲ್ಲೂ ಒಳ್ಳೆ ಮೈಲೇಜ್ ಇದೆ. ಸೊ ಅದರಲ್ಲೂ ನಿಮಗೆ HYRYDER ಅವೈಲಬಲ್ ಇದೆ. And even normal petrol engine ಸಿಗುತ್ತೆ ಆ್ಯಂಡ್ ಸ್ಟ್ರಾಂಗ್ ಹೈಬ್ರಿಡಲ್ಲೂ ಸಿಗುತ್ತೆ. ನೀವೇನಾದರೂ HYRYDER ಮಾತ್ರ ಅಲ್ಲ, ಇಲ್ಲಿರುವಂಥ ಫಾರ್ಚುನರ್ ಆಗಿರ್ಬೋದು ಅಥವಾ ಹೈಲಕ್ಸ್ ಆಗಿರ್ಬೋದು, ಯಾವುದೇ ಗಾಡಿ ತೊಗೊಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ನಂದಿ ಟೊಯೋಟಾ ಬಾಣಸ್ವಾಡಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆನ್ ಸ್ಕ್ರೀನ್ ಕೂಡ ಕಾಣ್ತಾ ಇದೆ, ಅವರಿಗೆ ಕಾಲ್ ಮಾಡಿ ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ತಾರೆ. ಅಥವಾ ಈ ದೊಡ್ಡ ಶೋರೂಮ್ಗೆ ನೀವು ವಿಸಿಟ್ ಕೂಡ ಮಾಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಕೂಡ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ. ಸಿಗುವ, ಬಾಯ್ ಬಾಯ್.